ತೂಕ ಇಳಿಸುವ ಧಾವಂತದಲ್ಲಿ ಜೀವವನ್ನೇ ಕಳೆದುಕೊಂಡ ಯುವತಿ. ಸ್ನೇಹಿತರೆ, ಇತ್ತೀಚೆಗೆ ಯೂಟ್ಯೂಬ್ ನೋಡಿ ಹಲವರು ಹಲವಾರು ವಿಷಯಗಳನ್ನ ಕಲಿತಾರೆ. ಕುಕಿಂಗ್ ನಿಂದ ಹಿಡಿದು ಸಾಫ್ಟ್ವೇರ್ ತನಕ ಪ್ರತಿಯೊಂದನ್ನ ನಾವು ಇವತ್ತು ಯೂಟ್ಯೂಬ್ ನೋಡಿ ಕಲಿಯಬಹುದಾಗಿದೆ. ಕೆಲವರು ಆರೋಗ್ಯದ ಮಾಹಿತಿಯನ್ನು ಕೂಡ ಯೂಟ್ಯೂಬ್ ನೋಡಿ ಕಲಿತಾರೆ. ಕೇವಲ ಆರೋಗ್ಯದ ಬಗ್ಗೆ ಮಾಹಿತಿಯನ್ನಷ್ಟೇ ಪಡೆದರೆ ಏನೂ ಸಮಸ್ಯೆ ಆಗುವುದಿಲ್ಲ. ಆದರೆ ಕೇರಳದ ಕಣ್ಣೂರಿನಲ್ಲಿ ಹದಿನೆಂಟರ ಹರೆಯದ ವಿದ್ಯಾರ್ಥಿನಿಯೊಬ್ಬಳು ಯೂಟ್ಯೂಬ್ ನೋಡಿ ತಾನು ದಪ್ಪಗಿದ್ದಾಳೆ ಎಂಬ ಕೀಳರಿಮೆಯಿಂದ ಅಲ್ಲಿ ಕೊಟ್ಟ ಡಯಟ್ ಅನ್ನ ಅನುಸರಿಸಿ ತನ್ನ ಜೀವವನ್ನೇ ಕಳೆದುಕೊಂಡಿದ್ದಾಳೆ. ಅವಳು ಯೂಟ್ಯೂಬ್ ನೋಡಿ ಅಲ್ಲಿ ನೀಡಿದ ಡಯಟ್ ಅನ್ನು ಅನುಸರಿಸಿ ಕೇವಲ ನೀರನ್ನಷ್ಟೇ ಕುಡಿತಿದ್ಲು. ಅವಳು ಎಷ್ಟು ತೂಕ ಕಳೆದುಕೊಂಡಳು ಎಂದರೆ ಆಕೆ ಕೊನೆಗೂ ನಡೆಯಲಾರದ ಸ್ಥಿತಿಗೆ ತಲುಪಿದಳು. ಅವಳು ಆಸ್ಪತ್ರೆಗೆ ಸೇರಿದಾಗ ಅವಳ ತೂಕ ಕೇವಲ ಇಪ್ಪತ್ನಾಲ್ಕು ಕಿಲೋಗ್ರಾಂ. ಪರಿಣಾಮವಾಗಿ ಆಕೆ ಜೀವವನ್ನೇ ಕಳೆದುಕೊಂಡಳು. ವೈದ್ಯರ ಪ್ರಕಾರ ಆಕೆ ಆನರೋಕ್ಸಿಯಾ ನರ್ವೋಸ್ ಎಂಬ ಕಾಯಿಲೆಯಿಂದ ಬಳಲ್ತಾ ಇದ್ಲು. ಇದೊಂದು ಕೇವಲ ದೈಹಿಕ ಮಾತ್ರವಲ್ಲ, ಮಾನಸಿಕ ಕಾಯಿಲೆ ಹೌದು. ಕೆಲವರು ದಪ್ಪಗೆ ಇದ್ದಾರೆ ಎಂದು ಕೀಳರಿಮೆಯಿಂದ ಯೂಟ್ಯೂಬ್ ವಿಡಿಯೋ ನೋಡಿ ಅಲ್ಲಿ ಕೊಟ್ಟ ಡಯಟ್ ಅನ್ನ ಫಾಲೋ ಮಾಡಿ ತಮ್ಮನ್ನೇ ಅಪಾಯಕ್ಕೆ ಸಿಲುಕಿಸಿಕೊಳ್ತಾರೆ. ಇದಕ್ಕೆ ಇದೊಂದು ಉತ್ತಮ ಉದಾಹರಣೆ. ಅದನ್ನು ಸ್ನೇಹಿತರೆ, ನೀವು ಯೂಟ್ಯೂಬ್ನಿಂದ ಏನ್ ಬೇಕಾದ್ರೂ ಕಲೀರಿ, ಆದ್ರೆ ಆರೋಗ್ಯದ ವಿಚಾರಕ್ಕೆ ಬಂದಾಗ ದಯವಿಟ್ಟು ವೈದ್ಯರ ಸಲಹೆ ಇಲ್ಲದೆ ಯಾವುದೇ ಸ್ವತಃ ಚಿಕಿತ್ಸೆಯನ್ನ ಪಡೆಯಬೇಡಿ. ಇದು ಈ ಘಟನೆಯಿಂದ ನಾವು ಕಲಿಯಬೇಕಾದ ಮುಖ್ಯ ಪಾಠ. ನಮಸ್ಕಾರ.